ಓಕೆ, ಬಸವನಗುಡಿ ಪದ್ಮನಾಭನಗರ ನಿರ್ಣಾಯಕ ಪಾತ್ರ ವಹಿಸುತ್ತಾ ಈ ಕ್ಷೇತ್ರ?
ಪ್ರತಿಯೊಂದು ಕ್ಷೇತ್ರ ನಿರ್ಣಾಯಕ ಪಾತ್ರ ವಹಿಸುತ್ತೆ.
ಪ್ರತಿಯೊಂದು ಕ್ಷೇತ್ರಗಳು ಕೂಡ
ಹೌದು, ಒಂದೊಂದು ಓಟು ಇಂಪಾರ್ಟೆಂಟು.
100%. ಓಕೆ, ಏನು ಕನಸಿದೆ ಈ ಕ್ಷೇತ್ರದಲ್ಲಿ? ನೀವು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ? ನಾನು ಬಂದರೆ ಇದನ್ನು ಮಾಡ್ತೀನಿ, ಇದನ್ನು ಸಾಕಾರಗೊಳಿಸ್ಬೇಕು, ಇದಾಗಿಲ್ಲ ಇಲ್ಲಿ ಇದು ಮಾಡಬೇಕು ಅನ್ನೋಂಥದ್ದು, ಆ ಥರ ಏನು ಕಾಣಿಸ್ತಾ ನಿಮಗೆ? ಯಾವ ರೀತಿ ಗುರಿ ಇಟ್ಕೊಂಡಿದ್ದೀರಿ?
ಕನಸು ಬಹಳ ಇದೆ ಸರ್. ನಮ್ಮ ಬೆಂಗಳೂರು ದಕ್ಷಿಣ ಒಂದು ಮಾದರಿ ಕ್ಷೇತ್ರ ಮಾಡಬೇಕು ಅಂತ ನನ್ನ ಕನಸಿದೆ. ಯಾಕಂದರೆ ಇಲ್ಲಿ ಇರೋರೆಲ್ಲ ಓದಿರೋರು ಮತ್ತು ಆದರೆ ತುಂಬ ಬಡವರು ಇದ್ದಾರೆ, ಸ್ಲಮ್ಸು ಇದೆ, ಆಮೇಲೆ ಪ್ರಜ್ಞಾವಂತರು ಸಹ ಇದ್ದಾರೆ. ಹಾಗಾಗಿ ನೋಡಿ, ನಮ್ಮ ಬೆಂಗಳೂರಲ್ಲಂತೂ ಸುಮಾರು ಒಂದು 20 ವರ್ಷದಿಂದ ನಾವು ನೋಡಿದ್ದೀವಿ. ನಾವೆಲ್ಲರೂ ಬೆಂಗಳೂರಲ್ಲಿ ಹುಟ್ಟು ಬೆಳೆದವರು ಹೇಗಿತ್ತು, ಈಗ ಹೇಗಾಗಿದೆ. ಯಾಕಂದರೆ ಸಡನ್ನಾಗಿ ಬೇರೆ ರಾಜ್ಯಗಳಿಂದ ಜನ ಬಂದಿದ್ದಾರೆ IT BT ಎಲ್ಲ ಆದಮೇಲೆ. ಹಾಗಾಗಿ so we had a huge impact. ನಮಗೀಗ ನೀರಿನ ಸಮಸ್ಯೆ ಇರ್ಬೋದು, ಟ್ರಾಫಿಕ್ ಸಮಸ್ಯೆ ಇರ್ಬೋದು, ಪ್ರತಿಯೊಂದರಲ್ಲೂ ಅಷ್ಟೇ ಒಂದು ಇದಾಗಿದೆ. ಸೊ ಹಾಗಾಗಿ ಒಬ್ಬ ಜನಪ್ರತಿನಿಧಿ, ಒಬ್ಬ ಸಂಸದರಾಗಿ ಕೆಲಸ ಏನು ಅಂದರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಒಂದು ಸೇತುವೆಯ ಕೆಲಸ ಮಾಡಬೇಕು. ಹಾಗಾಗಿ ಅನೇಕ ಇದು ನಮ್ಮ ನೋಡಿ, ಈಗ ತಾನೇ ನಾನು ಹೇಳಿದೆ, public sustainable mobility is very important. ಈಗ ಬಸ್ ಇರ್ಬೋದು, ಪ್ರೈವೇಟ್ ವೆಹಿಕಲ್ಸ್ ಇರ್ಬೋದು, ಈಗ metro for the first time in history metro ನೋಡಿ, ಸಿವಿಲ್ ಸ್ಟ್ರಕ್ಚರ್ ಬಂದಿದೆ, ಆದರೆ because of bad policy making train ಬಂದಿಲ್ಲ, ಮೆಟ್ರೋ ಬಂದಿಲ್ಲ. ಇದು ಯಾರ ಕೆಲಸ? ಸಂಸದರ ಕೆಲಸ. ಸಬರ್ಬನ್ ರೈಲ್ವೆ ಎಷ್ಟು ವರ್ಷದಿಂದ ನಾವು ಮಾತಾಡ್ತಿದ್ದೀವಿ, ಬಂದ ಆಶ್ವಾಸನೆ ಸಹ ಕೊಟ್ಟಿದ್ರು ಪ್ರಧಾನಮಂತ್ರಿ ಸಾಹೇಬರು, ನಾವು ನೋಡಿದ್ದೀವಾ? ಇಲ್ಲ. ಹಾಗಾಗಿ ನೀರಿನ ಸಮಸ್ಯೆ ಎಷ್ಟಾಗಿದೆ, ಯಾಕಂದರೆ ನಮ್ಮ ಮೇಕೆದಾಟು ನಾವು ಪಾದಯಾತ್ರೆ ಸಹ ಮಾಡಿದ್ವಿ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಜೊತೆ ಒಂದು ಸೇತುವೆಯ ಕೆಲಸ ಮಾಡಿಕೊಂಡು ಪರ್ಮಿಷನ್ಸು ಎಲ್ಲ ತಗೊಂಡು ಅದು ಮಾಡಬೇಕಾಗಿದೆ. ಅದೇ ಅಲ್ಲ, ಒಂದು ಸಮಗ್ರ ಅಭಿವೃದ್ಧಿ ಮಾಡಬೇಕು ಅಂತ ಆಸೆ ಇದೆ. ಆರೋಗ್ಯ ಭಾಳ ಮುಖ್ಯ. ಸರ್ಕಾರಿ ಶಾಲೆಗಳು, ಸರ್ಕಾರಿ ಆಸ್ಪತ್ರೆಗಳು, ಯಾಕಂದರೆ ನೋಡಿ ಮಕ್ಕಳಿಗೆ ಪಾಪ ಸ್ಕೂಲ್ ಫೀಸ್ ಎಷ್ಟು ಕಷ್ಟ ಆಗ್ತಿದೆ ಈಗ. ಆಮೇಲೆ ಪ್ರತಿಯೊಬ್ಬ ಮಹಿಳೆ ಅವಳ ಕಾಲ ಮೇಲೆ ನಿಂತ್ಕೋಬೇಕು ಅಂತ ನಮ್ಮ ಪಕ್ಷದಿಂದನೇ ಸಹ 1 ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ಅಂತ ಸಹ ನಾವು ಘೋಷಣೆ ನಾವು ಮಾಡಿದ್ದೀವಿ ನಮ್ಮ ಕಾಂಗ್ರೆಸ್ ಪಕ್ಷ ಬಂದರೆ. ಸೊ ಹೀಗೆ ಬಹಳ, ಮತ್ತು ವಿಶೇಷವಾಗಿ ಯುವಕರಿಗೂ ತುಂಬ ಸಮಸ್ಯೆ ಆಗ್ತದೆ, ಕೆಲಸ ಸಿಗ್ತಿಲ್ಲ.
ಜಾಬ್ ಫೇರ್ಸ್ ಹಿಂದೆ ಸಹ ಮಾಡಿದ್ದೀನಿ, ಸ್ಕಾಲರ್ಶಿಪ್ ಸಹ ಸಾವಿರಾರು ಜನರಿಗೆ ಸಹ ನಾನು ಕೊಡ್ತಾ ಇದ್ದೀನಿ, ಸ್ಕೂಲ್ ಮಕ್ಕಳಿಗಾಗಿರಲಿ, ಕಾಲೇಜ್ ಸ್ಟೂಡೆಂಟ್ಸ್ಗಾಗಿರಲಿ. ಮುಂದೆನೂ ಸಹ ಈ ಪ್ಲ್ಯಾನ್ಸ್ ಎಲ್ಲ ತುಂಬ ಇದೆ.
ಎಸ್ ಮೇಡಮ್, ನಿಮ್ಮ ಈ ಬ್ಯುಸಿ ಶೆಡ್ಯೂಲಲ್ಲಿ ಬಹಳ ಓಡಾಟ ಇದೆ, ಸಮಯ ಕಮ್ಮಿ ಇದೆ, ಕೇವಲ 20 ದಿನಗಳು, ಇಷ್ಟರೊಳಗೆ ಎಲ್ಲ ಪ್ರಚಾರಗಳನ್ನು ಮುಗಿಸ್ಬೇಕು. ಈ ಎಲ್ಲ ಬ್ಯುಸಿ ನಡುವೆ ನಮ್ಮ ಜೊತೆಗೆ ಇಷ್ಟೊತ್ತು ಒಂದಷ್ಟು ನಿಮ್ಮ ಅನುಭವ ಮತ್ತು ಮಾಡಬೇಕಾದಂಥ ಕಾರ್ಯಗಳು ಇದೆಲ್ಲವನ್ನು ಕೂಡ ಹಂಚ್ಕೊಂಡಿದ್ದೀರಿ. Thank you madam, ಧನ್ಯವಾದ. Thank you.
Thank you sir. ತಮ್ಮ ಸಲಹೆ, ಆಶೀರ್ವಾದ ಸರ್, ವಿಶ್ವಾಸ ಹೀಗೆ ಇರಲಿ.
Thank you.
Thank you.